ಚಲನಚಿತ್ರೋತ್ಸವ ನಡೀತು. ಚಲನಚಿತ್ರೋತ್ಸವದಲ್ಲಿ ನಾನಿದ್ದಾಗ ನಾನು ಅದಕ್ಕೊಂದ್ಸರಿ ಚೇರ್ಮನ್ ಆಗಿದ್ದೆ. ಹಿಂದೆ ಇವರು ಆಗಕ್ಕೆ 2 ವರ್ಷ ಹಿಂದೆ ನಾನು ಅದಕ್ಕೆ ಚೇರ್ಮನ್ ಆಗಿದ್ದೆ, ನಾನು ನಡೆಸಿದ್ದೀನಿ. ಅವಾಗೂ ಬಂದಿಲ್ಲ ಯಾರು. ಅದ್ರ ಹಿಂದೆನೂ ನಡೆಸಿದ್ದಾರೆ, ಅವಾಗೂ ಯಾರು ಬಂದಿಲ್ಲ, ಯಾರು ಬಂದಿಲ್ಲ. ಅವ್ರ ಸಿಸ್ಟಮೇ ಹಂಗೆ. ಈ ನಮ್ಮ DK Shivakumar out ಕಲಾವಿದರಿಗೆಲ್ಲ ಏನೋ ಅವರು ಯಾರ್ಯಾರು ಸುದೀಪು ಯಾರ್ಯಾರು ಇದಾರಲ್ಲ ಅವ್ರಿಗೆಲ್ಲ ನೆಟ್ಟು ಬೋಲ್ಟ್ ಟೈಟ್ ಮಾಡ್ತೀನಿ ಅಂತ. ಏನ್ ನಾವೇನ್ ದುಡ್ಡು ಕೊಡ್ತೀರಾ ಅವ್ರಿಗೆ ನೆಟ್ಟು ಬೋಲ್ಟ್ ಟೈಟ್ ಮಾಡಕ್ಕೆ?
ಮತ್ತೆ ಇನ್ನೇನ್ ಮಾಡ್ಬೇಕು ಅಶೋಕಣ್ಣ?
ಸಿನಿಮಾ ತೆಗಿಯಕ್ಕೆ ನಾವೇನ್ ದುಡ್ಡು ಕೊಡ್ತೀರಾ?
ಅಶೋಕಣ್ಣ, ಇನ್ನೇನ್ ಮಾಡ್ಬೇಕು ಹೇಳು?
ಅಲ್ಲ ರೀ,
ಕನ್ನಡ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಬರ್ಲಿಲ್ಲ ಅಂದ್ರೆ ಇನ್ನೇನ್ ಮಾಡ್ಬೇಕು?
ಕನ್ನಡ ನೀವು 8 ಕೋಟಿ ಖರ್ಚು ಮಾಡಿದ್ದೀರಾ, 8 ಕೋಟಿ, 8 ಕೋಟಿ ಖರ್ಚು ಮಾಡಿದ್ದೀರಾ ನೀವು.
ಕನ್ನಡ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಬರ್ಲಿಲ್ಲ ಅಂದ್ರೆ ಇನ್ನೇನ್ ಮಾಡ್ಬೇಕು? ಹೌದು, ಕನ್ನಡದ
ಅವ್ರಿಗೆ ಈಗೆಲ್ಲ ಹೇಳ್ತಾ ಇದ್ದಾರೆ ನಮ್ಗೆ ಇನ್ವಿಟೇಷನ್ ಬಂದಿಲ್ಲ ಅಂತ ಹೇಳಿದ್ದಾರೆ, ಇನ್ವಿಟೇಷನ್ ಬಂದಿಲ್ಲ ಅಂತ
ಜಲದ ಹೋರಾಟ ಮಾಡಿದ್ರು ಬರಲ್ಲ,
ಮಾತಾಡಿ.
ಹೇಳಿದ್ದಾರೆ.
ಸಿಕ್ಕಿದ ತಪ್ಪು ಏನು ಅಶೋಕಣ್ಣ?
ಮೇಕೆದಾಟು ಹೋರಾಟ ಮಾಡಿದ್ರು ಬರಲ್ಲ, ಅಲ್ಲ ನೀರಿನ ಹೋರಾಟ ಮಾಡಿದ್ರು ಬರಲ್ಲ,
ಅದಕ್ಕೆ ನಟ್ಟು ಬೋಲ್ಟ್ ಟೈಟ್ ಮಾಡೋದಾ? ಬೇರೆ ದಾರಿ ಇಲ್ವಾ?
ಅದಕ್ಕೇನ್ ಬೆದರಿಕೆ
ನೆಲದ
ಆಡ್ ಭಾಷೆಯಲ್ಲಿ ಹೇಳಿರೋದು ಯಾಕೆ
ಹಾಕ್ಬೇಕಾ?
ಹೋರಾಟ ಮಾಡಿದ್ರು
ನೋಡಿ?
ಅದಕ್ಕೆ ಬೆದರಿಕೆ ಹಾಕ್ಬೇಕಾ?
ಬರಲ್ಲ, ಜಲದ ಹೋರಾಟ ಮಾಡಿದ್ರು ಬರಲ್ಲ, ಇನ್ನೇನ್ ಮಾಡ್ಬೇಕು?
ಅದಕ್ಕೇನ್ ಬೆದರಿಕೆ ಹಾಕ್ಬೇಕಾ? ಏನ್
ಇನ್ನೇನ್
ಮಾಡಿದ್ರೆ ನಟ್ಟು ಟೈಟ್
ಎದುರಿಸಿ ಕರ್ಕೊಳ್ಳೋದ
ಮಾಡ್ಬೇಕು ಹೇಳಿ?
ಮಾಡ್ತೀವಿ, ಬೋಲ್ಟು ಟೈಟ್ ಮಾಡ್ತೀವಿ.
ಕಾರ್ಯಕ್ರಮಕ್ಕೆ ಸರ್?
ನೆಲ ಜಲ
ಇದು
ಏನು ಇದೊಂದು ಸರ್ಕಾರನ, ಇದೊಂದು ಸಂವಿಧಾನ
ಭಾಷೆಯ ಹೋರಾಟ ಮಾಡಿದ್ರು ಬರಲ್ಲ,
ಆ ವಿರೋಧಿಗಳಿಗೆ ನಟ್ಟು ಬೋಲ್ಟು ಗ್ಯಾರಂಟಿ ಟೈಟ್ ಮಾಡೋದೆ.
ಹೇಳ್ತಾ ಇದ್ದಾರೆ. ನಾವು ಸಂವಿಧಾನ ರಕ್ಷಕರು,
ಇನ್ನೇನ್ ಮಾಡ್ಬೇಕು ಹೇಳಿ?
ನೀವೇನ ನಟ್ಟು ಬೋಲ್ಟ್ ಅಂದ್ಬಿಟ್ರೆ ಏನಾಗ್ತದೆ ಸರ್?
ಹಕ್ಕುಗಳ ರಕ್ಷಕರು.
ಏನದು?
ಯಾವ ರೀತಿ ಹಕ್ಕನ್ನು ಕಾಪಾಡ್ತಿದ್ದಾರೆ?
ಅಲ್ಲ.